The number you have dialed is not available.
ಯಾವತ್ತಾದರೂ 127 ವರ್ಷದ ಅತ್ಯಂತ ಆರೋಗ್ಯಕರವಾದ ಹಿರಿಯರನ್ನು ನೋಡಿದ್ದೀರಾ? ಇಲ್ಲ ಅಂದರೆ ಇಲ್ಲಿದ್ದಾರೆ ನೋಡಿ. ಇವರೇ ಭಾರತ ದೇಶ ಮತ್ತು ಇಡೀ ಪ್ರಪಂಚಕ್ಕೆ ಹಿರಿಯ ಜೀವಿ. ಇವರನ್ನು ಸೂಪರ್ ಸೀನಿಯರ್ ಸಿಟಿಸನ್ ಅಂತ ಹೇಳುತ್ತಾರೆ. ಇವರು ಭಾರತ ದೇಶದ ಅತ್ಯಂತ ಪ್ರಸಿದ್ಧ ವ್ಯಕ್ತಿ ಕೂಡ. ಕೆಲವರಿಗೆ ಇವರ ಬಗ್ಗೆ ಈಗಾಗಲೇ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಈ ವಿಡಿಯೋ ನೋಡಿದ ಮೇಲೆ ಇವರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. 127 ವರ್ಷದ ಹಿರಿಯರು ಎಷ್ಟು ಲವಲವಿಕೆ ಮತ್ತು ಆಕ್ಟಿವ್ ಆಗಿದ್ದಾರೆ ಎಂದು ಖಂಡಿತ ನೋಡಿದರೆ ಎಂಥವರಿಗಾದರೂ ಮನಸ್ಸಿಗೆ ಸಂತೋಷ ಆಗುತ್ತೆ, ಒಂದು ಇನ್ಸ್ಪಿರೇಷನ್ ಆಗಿ ಹೊರಹೊಮ್ಮುತ್ತೆ. ಇವರು ಇರೋದು ಭಾರತ ದೇಶದ ಪುಣ್ಯಕ್ಷೇತ್ರವಾದ ವಾರಣಾಸಿಯಲ್ಲಿ. ಸ್ನೇಹಿತರೆ, ಇವರ ಹೆಸರು ಸ್ವಾಮಿ ಶಿವಾನಂದ. ಯೋಗ ಮಾಡೋದ್ರಲ್ಲಿ ಮಾಸ್ಟರ್. ಪ್ರತಿದಿನ ಸಾವಿರಾರು ಯುವಕರು ಮತ್ತು ಹಿರಿಯರಿಗೆ ಯೋಗ, ಧ್ಯಾನ ಮತ್ತು ಆಹಾರದ ಕಾಳಜಿ ಬಗ್ಗೆ ಪಾಠ ಮಾಡುತ್ತಾರೆ. ಮತ್ತೊಂದು ಅದ್ಭುತ ಮತ್ತು ಸಂತೋಷದ ವಿಚಾರ ಏನಪ್ಪಾ ಅಂದರೆ, ಸ್ವಾಮಿ ಶಿವಾನಂದ ಅವರಿಗೆ ಇತ್ತೀಚೆಗಷ್ಟೇ ಪದ್ಮಶ್ರೀ ಪ್ರಶಸ್ತಿ ಕೂಡ ದೊರೆಯುತ್ತೆ. ಭಾರತ ದೇಶದ ಎಲ್ಲ ಸ್ವತಂತ್ರ ಹೋರಾಟಗಾರರನ್ನು ನೋಡಿರುವ ಏಕೈಕ ವ್ಯಕ್ತಿ ಈ ಸ್ವಾಮಿ ಶಿವಾನಂದ ಅವರು. ಈ ಚಿತ್ರವನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಪದ್ಮಶ್ರೀ ಪ್ರಶಸ್ತಿ ಕೊಡುವ ಸಂದರ್ಭದಲ್ಲಿ ಸ್ವಾಮಿ ಶಿವಾನಂದ ಅವರು ಭಾರತ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರಿಗೆ ತಲೆ ನೆಲಕ್ಕೆ ಊರಿ ನಮಸ್ಕಾರ ಮಾಡುತ್ತಾರೆ. ತಕ್ಷಣ ಮೋದಿ ಅವರು ಕೂಡ ಎದ್ದು ನಿಂತು ತಲೆಬಾಗಿ ನಮಸ್ಕಾರ ಮಾಡುತ್ತಾರೆ. ಈ ದೃಶ್ಯ ಭಾರತ ದೇಶಾದ್ಯಂತ ಮನೆ ಮಾತಾಗಿತ್ತು. ಭಾರತ ದೇಶಾದ್ಯಂತ ಪ್ರಯಾಣ ಮಾಡಿ ಎಲ್ಲರನ್ನೂ ಯೋಗ ಕಲಿಯುವಂತೆ ಪ್ರೇರೇಪಿಸುತ್ತಾರೆ. ಅಷ್ಟೇ ಅಲ್ಲದೆ ಜೀವನದ ಮೌಲ್ಯಗಳ ಬಗ್ಗೆ ಪಾಠ ಮಾಡುತ್ತಾರೆ. ಶಿವಾನಂದ ಅವರು ಇಲ್ಲಿಯವರೆಗೆ ಸುಮಾರು 12 ಲಕ್ಷ ಮಂದಿಗೆ ಯೋಗ ಹೇಳಿಕೊಟ್ಟಿದ್ದಾರೆ. ಎಲ್ಲರಿಗೂ ಉಚಿತ ಯೋಗ ಕ್ಲಾಸಸ್ ಮಾಡುತ್ತಾರೆ, ಇಂದಿಗೂ ದುಡ್ಡು ಕೇಳೋದಿಲ್ಲ. ನೀವು ನೋಡುತ್ತಾ ಇರೋದು ಸ್ವಾಮಿ ಶಿವಾನಂದ ಅವರ ಆಧಾರ್ ಕಾರ್ಡ್. 8 ಆಗಸ್ಟ್ 1896ರಲ್ಲಿ ಜನಿಸಿದ್ದು. ಅಂದರೆ ಇವತ್ತಿಗೆ 127 ವರ್ಷದ ಹುಟ್ಟಿದ ಹಬ್ಬ. World Wide Book of Guinness Record ಪ್ರಕಾರ ಸ್ವಾಮಿ ಶಿವಾನಂದ ಅವರೇ ಪ್ರಪಂಚದ oldest man in the world. ಇವರ ಮುಂದೆ ಇಂಗ್ಲಿಷ್ ಮಾತನಾಡಬೇಕು ಅಂದರೆ ಮತ್ತೊಂದು ಜನ್ಮ ಎತ್ತಿ ಬಂದರೂ ಸಾಧ್ಯವಿಲ್ಲ. ಅಷ್ಟೊಂದು ಫ್ಲೂಯೆಂಟ್ ಇಂಗ್ಲಿಷ್ ಮಾತನಾಡುತ್ತಾರೆ. ಬರೀ ಇಂಗ್ಲಿಷ್ ಅಲ್ಲ, ಕನ್ನಡ, ತೆಲುಗು, ತಮಿಳ್, ಹಿಂದಿ ಎಲ್ಲ ಭಾಷೆಯನ್ನು ಸ್ವಚ್ಛವಾಗಿ ಮಾತನಾಡುತ್ತಾರೆ, ಬರೆಯುತ್ತಾರೆ. ಇಲ್ಲಿಯ ತನಕ ಸ್ವಾಮಿ ಶಿವಾನಂದ ಅವರು ಬರೋಬ್ಬರಿ 13,000 ಪುಸ್ತಕಗಳನ್ನು ಓದಿದ್ದಾರೆ. ಸಾವಿರಾರು ಪುಸ್ತಕಗಳನ್ನು ತಮ್ಮ ಕೈಯಾರೆ ಬರೆದು ಪಬ್ಲಿಷ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸ್ವಾಮಿ ಶಿವಾನಂದ ಅವರ ಜೀವನ ಆಧಾರಿತ ಚಲನಚಿತ್ರ ಕೂಡ ಬೆಳ್ಳಿ ತೆರೆಗೆ ಬರಲು ಸಜ್ಜಾಗಿದೆ. 127 ವರ್ಷ ಹೇಗೆ ಬದುಕಿದ್ದಾರೆ, ಶಿವಾನಂದ ಅವರ ಜೀವನದ ಗುಟ್ಟು ಏನು ಎಂದು ಯೋಚನೆ ಮಾಡುತ್ತಿದ್ದೀರಾ? ಸ್ವತಃ ಅವರೇ ಹೇಳುತ್ತಾರೆ, ಕೇಳಿ.
No money, no donation, no disease, no desire, no fruit, no milk, no money, no day sleeping.
No money, no donation, no desire, no disease, no oil, no salt, no milk, no fruit, no day sleeping. ಇದು ಸ್ವಾಮಿ ಶಿವಾನಂದ ಅವರ ಜೀವನದ ಗುಟ್ಟು. 127 ವರ್ಷ ಆದರೂ ಹಾಸ್ಪಿಟಲ್ ಮುಖ ನೋಡಿಲ್ಲ. ಒಂದು ಸಲ ಕೂಡ ಆರೋಗ್ಯ ಸಮಸ್ಯೆ ಎದುರಾಗಿಲ್ಲ. ಜೀವನದಲ್ಲಿ ಯಾರು ಕಾಣದ ಕಷ್ಟಗಳು ನಾನು ಕಂಡಿದ್ದೇನೆ, ಆದರೆ ಎಲ್ಲವನ್ನು ಧೈರ್ಯದಿಂದ ಸಂತೋಷದಿಂದ ಎದುರಿಸಿದ್ದೇನೆ ಎಂದು ಹೇಳುತ್ತಾರೆ. 1896ರಲ್ಲಿ ಬೆಂಗಾಲ್ ರಾಜ್ಯದಲ್ಲಿ ಸ್ವಾಮಿ ಶಿವಾನಂದ ಅವರು ಜನಿಸುತ್ತಾರೆ. ಕಡು ಬಡತನ, ತಿನ್ನೋದಕ್ಕೆ ಒಂದು ತುತ್ತು ಅನ್ನ ಇಲ್ಲ. ಬ್ರಿಟಿಷರ ಮನೆಗೆ ಎಲ್ಲರೂ ಕೆಲಸ ಮಾಡಿ ಜೀವನ ಸಾಗಿಸುತ್ತಾ ಇರುತ್ತಾರೆ.
ಸ್ವಾಮಿ ಶಿವಾನಂದ ಅವರು 6 ವರ್ಷ ಇರಬೇಕಾದರೆ ಬ್ರಿಟಿಷರು ತನ್ನ ತಂದೆ, ತಾಯಿ, ತಂಗಿಯನ್ನು ಹತ್ಯೆ ಮಾಡುತ್ತಾರೆ. ನಾನು ಇಲ್ಲೇ ಇದ್ದರೆ ನನ್ನನ್ನು ಕೊಂದು ಬಿಡುತ್ತಾರೆ ಎಂದು ಯೋಚನೆ ಮಾಡಿ ಬೆಂಗಾಲ್ ರಾಜ್ಯದಿಂದ 600 ಕಿಲೋಮೀಟರ್ ನಡೆದುಕೊಂಡು ಹೋಗಿ ವಾರಣಾಸಿಗೆ ಬರುತ್ತಾರೆ. ಸಾಕಷ್ಟು ವರ್ಷಗಳ ಕಾಲ ವಾರಣಾಸಿಯಲ್ಲಿ ಭಿಕ್ಷೆ ಬೇಡಿಕೊಂಡು ಜೀವನ ಮಾಡಿದ್ದಾರೆ. ನಂತರ ಯಾವುದೋ ಗುರುಗಳ ಪರಿಚಯ ಆಗಿ ಯೋಗಾಭ್ಯಾಸ ಶುರು ಮಾಡುತ್ತಾರೆ. ಸ್ವಾಮಿ ಶಿವಾನಂದ ಅವರು ಯೋಗವನ್ನು ತಮ್ಮ ಜೀವನದ ಭಾಗವಾಗಿ ತೆಗೆದುಕೊಳ್ಳುತ್ತಾರೆ. 18 ವರ್ಷ ಇರುವಾಗಲೇ ಪ್ರಪಂಚದ ಎಲ್ಲರಿಗೂ ಯೋಗ ಕಲಿಸಬೇಕು ಎಂದು ನಿರ್ಧಾರ ಮಾಡಿ ಪ್ರಪಂಚಾದ್ಯಂತ ತಮ್ಮ ಪ್ರಯಾಣ ಆರಂಭ ಮಾಡುತ್ತಾರೆ. ಸ್ವಾಮಿ ಶಿವಾನಂದ ಅವರು ಬರೋಬ್ಬರಿ 75 ದೇಶಗಳನ್ನು ಸುತ್ತಿ ಯೋಗ ಕಲಿಸಿ ಬಂದಿದ್ದಾರೆ. ಯಾವ ಯಾವ ದೇಶಗಳಲ್ಲಿ ಏನೆಲ್ಲ ಇದೆ, ಸಂಸ್ಕೃತಿ, ಪದ್ಧತಿ, ಆಹಾರದ ಬಗ್ಗೆ ಸಾಕಷ್ಟು ಮಾಹಿತಿ ಇವರಿಗೆ ತಿಳಿದಿದೆ. ಸ್ವಾಮಿ ಶಿವಾನಂದ ಅವರು ಮನುಷ್ಯ ಜೀವನದಲ್ಲಿ ಹೇಗೆ ಬದುಕಬೇಕು ಎಂಬುದರ ಬಗ್ಗೆ PhD ಮಾಡಿದ್ದಾರೆ ಅಂತ ಹೇಳಿದರೂ ತಪ್ಪಾಗೋದಿಲ್ಲ. ಸ್ವಾಮಿ ಶಿವಾನಂದ ಅವರು ದುಡ್ಡನ್ನು ನೋಡಿದ್ದಾರೆ, ಆದರೆ ಎಂದಿಗೂ ದುಡ್ಡನ್ನು ಮುಟ್ಟಿಲ್ಲ. ಈ ರೀತಿಯ ವ್ಯಕ್ತಿ ಹುಡುಕಿದರೂ ಭೂಮಂಡಲದಲ್ಲಿ ಎಲ್ಲೂ ಸಿಗಲು ಸಾಧ್ಯವಿಲ್ಲ. ಇವರು ಪ್ರತಿನಿತ್ಯ ಆಹಾರ ಏನು ಸೇವನೆ ಮಾಡುತ್ತಾರೆ ಗೊತ್ತಾ? ಬೆಳಗ್ಗೆ 2 ಚಪಾತಿ, ಮಧ್ಯಾಹ್ನ ಕೇವಲ ಅನ್ನ ಮತ್ತು ರಾತ್ರಿ 8 ಗಂಟೆಗೆ ಮತ್ತೆ 1 ಚಪಾತಿ. ಪ್ರತಿದಿನ 4 ಲೀಟರ್ ಬಾವಿ ನೀರು ಸೇವಿಸುತ್ತಾರೆ. ನೀರನ್ನು ಫಿಲ್ಟರ್ ಮಾಡೋದಿಲ್ಲ. ಎಲ್ಲ ಯುವಕರು, ಹಿರಿಯರಿಗೆ ಸ್ವಾಮಿಯವರು ಹೇಳೋದು ಒಂದೇ ಒಂದು ಮಾತು: ಹುಟ್ಟು ನಿಮ್ಮ ಕೈಯಲ್ಲಿ ಇಲ್ಲ, ಆದರೆ ಸಾವು ಖಂಡಿತ ನಿಮ್ಮ ಕೈಯಲ್ಲಿ ಇದೆ. ಬೇರೆಯವರ ಸುಖಕ್ಕೆ ಜೀವನ ಮಾಡಬೇಡಿ, ನಿಮ್ಮ ಸುಖಕ್ಕೆ ಜೀವನ ಮಾಡಿ. ಬದುಕಿರುವ ತನಕ ಒಂದೊಂದು ನಿಮಿಷವೂ ಸಂತೋಷದಿಂದ ಜೀವಿಸಿ. ಪ್ರತಿಯೊಬ್ಬರಲ್ಲೂ ಒಂದೊಂದು ವಿಶೇಷ ಪ್ರತಿಭೆ ಇರುತ್ತೆ. ಈ ಪ್ರತಿಭೆಯನ್ನು ಹೊರತಂದರೆ ಜೀವನದಲ್ಲಿ ಸುಖ, ಶಾಂತಿ ಎಲ್ಲವೂ ಸಿಗುತ್ತೆ. ಅದು ನಿಮ್ಮ ಕೈಯಲ್ಲೇ ಇದೆ ಎಂದು ಹೇಳುತ್ತಾರೆ. ನನಗೆ ಇನ್ನು ಕೇವಲ 127 ವರ್ಷ, ಇಷ್ಟು ಬೇಗ ಸಾಯುವುದು ಅಂದರೆ ಏನು ಅರ್ಥ? ಇನ್ನು 50-60 ವರ್ಷ ಬದುಕಿ ಲಕ್ಷಾಂತರ ಜನಕ್ಕೆ ಯೋಗ ಹೇಳಿಕೊಡಬೇಕು ಎಂದು ಸ್ವಾಮಿ ಶಿವಾನಂದ ಅವರು ಹೇಳುತ್ತಾರೆ. ಸ್ವಾಮಿ ಶಿವಾನಂದ ಅವರಿಗೆ ಸರ್ಕಾರದಿಂದ ನಡೆದ ಆರೋಗ್ಯ ತಪಾಸಣೆಯಲ್ಲಿ ಒಂದು ವಿಚಾರ ಬೆಳಕಿಗೆ ಬರುತ್ತೆ. ಇವರ ಅಂಗಾಂಗಗಳು ಎಷ್ಟು ಆರೋಗ್ಯವಾಗಿ ಇದ್ದಾವೆ ಅಂದರೆ 10ರಿಂದ 15 ವರ್ಷ ಬಾಲಕನಿಗಿರುವ ಆರೋಗ್ಯ ಇವರಿಗೆ ಇದೆ. ಮೆಡಿಕಲ್ ರಿಸರ್ಚ್ ಹೇಳಿರುವ ಪ್ರಕಾರ ಸ್ವಾಮಿ ಶಿವಾನಂದ ಅವರು ಇನ್ನೂ 50ರಿಂದ 60 ವರ್ಷ ಬದುಕುವ ಸಾಧ್ಯತೆ ಇದೆ. ಪ್ರಪಂಚಾದ್ಯಂತ ನಡೆಯುವ ಎಜುಕೇಶನ್ ಕ್ವಿಜ್ ಕಾಂಪಿಟೇಷನ್ ಅಂದರೆ ಇವರಿಗೆ ಅಚ್ಚುಮೆಚ್ಚು. 2019ರಲ್ಲಿ ಅಬುಧಾಬಿಯಲ್ಲಿ ನಡೆದ ಇಂಟರ್ನ್ಯಾಷನಲ್ ಎಜುಕೇಶನ್ ಕ್ವಿಜ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಕೂಡ ಗೆದ್ದಿದ್ದಾರೆ. ಇವರಿಗೆ ಏರೋಪ್ಲೇನ್ನಲ್ಲಿ ಹಾರೋದು ಅಂದರೆ ಪಂಚಪ್ರಾಣ ಅಂತೆ. ಸ್ವಾಮಿ ಶಿವಾನಂದ ಅವರ ಆಶ್ರಮದ ವಿಳಾಸ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದೆ. ಯೋಗ ಕಲಿಯಬೇಕು ಅಂದವರು ಇವರ ಆಶ್ರಮಕ್ಕೆ ಹೋಗಬೇಕು. 3 ತಿಂಗಳ ಯೋಗ ತರಬೇತಿ ಇರುತ್ತೆ. ಊಟ, ವಸತಿ, ಯೋಗ ಎಲ್ಲವೂ ಉಚಿತ ಸೌಲಭ್ಯವಿರುತ್ತೆ. ವಾರಣಾಸಿ ಬಸ್ ಸ್ಟ್ಯಾಂಡ್ ಮತ್ತು ರೈಲ್ವೆ ಸ್ಟೇಷನ್ ಇಂದ ಶಿವಾನಂದ ಯೋಗ ಆಶ್ರಮ ಕೇವಲ 6 ಕಿಲೋಮೀಟರ್ ದೂರ ಇದೆ. ವಾರಣಾಸಿ ವಿಮಾನ ನಿಲ್ದಾಣದಿಂದ 28 ಕಿಲೋಮೀಟರ್ ದೂರ ಆಗುತ್ತೆ. ಮತ್ತೊಂದು ಅದ್ಭುತ ವಿಚಾರ ಏನಪ್ಪಾ ಅಂದರೆ, ನೀವೇನಾದರೂ ವಾರಣಾಸಿಗೆ ಹೋಗಿ ಸ್ವಾಮಿ ಶಿವಾನಂದ ಆಶ್ರಮಕ್ಕೆ ಹೋಗಬೇಕು ಅಂತ ಕೇಳಿದರೆ ಟ್ಯಾಕ್ಸಿ, ಆಟೋ, ಸಿಟಿ ಬಸ್ ಎಲ್ಲವೂ ಉಚಿತ, 1 ರೂಪಾಯಿ ಕೂಡ ತೆಗೆದುಕೊಳ್ಳೋದಿಲ್ಲ. ಈ ಉಚಿತ ಯಾವುದೇ ಸರ್ಕಾರಿ ಸೌಲಭ್ಯವಲ್ಲ, ಇದು ವಾರಣಾಸಿ ಜನಗಳೇ ತೆಗೆದುಕೊಂಡಿರುವ ನಿರ್ಧಾರ. ವಾರಣಾಸಿ ಜನಗಳಿಗೆ ಸ್ವಾಮಿ ಶಿವಾನಂದ ಅವರು ಅಂದರೆ ದೇವರಿದ್ದ ಹಾಗೆ. ಇಂದು ಸ್ವಾಮಿ ಶಿವಾನಂದ ಅವರ 127 ವರ್ಷದ ಹುಟ್ಟಿದ ಹಬ್ಬ. ಮನಸ್ಫೂರ್ತಿಯಿಂದ ಎಲ್ಲರೂ ಸ್ವಾಮಿ ಶಿವಾನಂದ ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಹೇಳೋಣ.
ದೇವರು ಇವರಿಗೆ ಇನ್ನೂ ಹೆಚ್ಚು ಆರೋಗ್ಯ, ಆಯಸ್ಸು ಕೊಡಲಿ ಎಂದು ಬೇಡಿಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡುವುದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.